ಈಗ ಮಕ್ಕಳಲ್ಲಿ ಏನು ಗೊತ್ತಾ, ಮಾತು ಸುಮಾರು ಮಕ್ಕಳಲ್ಲಿ 2 ವರ್ಷ 3 ವರ್ಷ ಆದರೂ ಮಾತು ಬರ್ತಿಲ್ಲ. ಬಟ್ 1.5 ಇಯರ್ಸಲ್ಲಿ ಮಗು ಮಾತಾಡಬೇಕು.
ಹೌದು ಸರ್.
6ರಿಂದ 8 ವರ್ಡ್ಸ್ ಹೇಳಬೇಕು. 2 ಇಯರ್ಸಲ್ಲಿ ಸೆಂಟೆನ್ಸಸ್ ಹೇಳಬೇಕು. ಮಮ್ಮಿ ನೀರು ಕೊಡಿ, ಮಮ್ಮಿ ಹೊರಗೆ ಹೋಗೋಣ, ಮಮ್ಮಿ ಯಾರೋ ಬಂದಿದ್ದಾರೆ, ಈ ಥರ ಹೇಳಬೇಕು. ಓಕೆ, ಸೊ ಸುಮಾರು ಮಕ್ಕಳಲ್ಲಿ speechdelay ಆಗ್ತಾಯಿದೆ. ಅದಕ್ಕೆ ಸುಮಾರು ಕಾರಣಗಳಿದ್ದಾವೆ. ಮೊಬೈಲ್ ಇರಲಿ, TV ಇರಲಿ, ಮಕ್ಕಳ ಜೊತೆ ಕೂತ್ಕೊಳ್ಳಲ್ಲ, ಮಾತಾಡಲ್ಲ. ಸಿ, ಪೇರೆಂಟ್ಸ್ ಏನು ಮಾಡಬೇಕು ಸ್ಪೀಚ್ಗೋಸ್ಕರ? ಮಗು ಜೊತೆ ಕೂತ್ಕೋಬೇಕು. Every day 1 to 1.5 hours ಅವನ ಜೊತೆ ಕೂತ್ಕೊಂಡು ಸ್ಟೋರೀಸ್ ಓದಬೇಕು, ಕತೆ ಹೇಳಬೇಕು, ಆಟ ಆಡಬೇಕು, ಐ ಕಾಂಟ್ಯಾಕ್ಟ್ ಮಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು, ನಗಬೇಕು, ನಗಿಸ್ಬೇಕು, ಹೊರಗಡೆ ಕರ್ಕೊಂಡು ಹೋಗ್ಬೇಕು, ಸೋಷಿಯಲ್ ಇಂಟ್ರಾಕ್ಷನ್ ಮಾಡಬೇಕು, ಅವ್ರು ಯಾರು ಇವ್ರು ಯಾರು ಹೇಳಬೇಕು. ಸಿ, ಮಗು ಬ್ರೈನಿಗೆ ಎಷ್ಟು ವರ್ಡ್ಸು ಎಷ್ಟು ಸೆಂಟೆನ್ಸಸ್ ಫೀಡ್ ಮಾಡ್ತೀರೋ ಅಷ್ಟೇ ವರ್ಡ್ಸು ಔಟ್ಪುಟ್ಟಲ್ಲಿ ಬರುತ್ತೆ. ಅವನು ಅಷ್ಟು ವರ್ಡ್ಸು ಸೆಂಟೆನ್ಸಸ್ ಫೀಡ್ ಆಗಿಲ್ಲ, ಅವನಿಗೆ ಕೇಳಿಸಿಲ್ಲ ಅಂದರೆ ಅವನಿಗೆ ಮಾತಾಡೋಕ್ಕೆ ತೊಂದರೆ ಆಗುತ್ತೆ. ಅವ್ನು ಬರೀ TV ಸ್ಕ್ರೀನಲ್ಲಿ, ಮೊಬೈಲ್ ಸ್ಕ್ರೀನಲ್ಲಿ ಇದ್ದ, ಜಾಸ್ತಿ ನಿಮ್ಮ ಜೊತೆ ಇಂಟ್ರಾಕ್ಷನ್ ಇಲ್ಲ, ಬರೀ ಟಾಯ್ಸಲ್ಲೇ ಇದ್ದ ಅಂದರೆ ಅವನಿಗೆ ಹ್ಯೂಮನ್ ಟಚ್ ಸಿಗ್ತಾ ಇಲ್ಲ.
ಹೌದು ಸರ್, ಹೌದು ಸರ್.
ಆ ರೀಸನಿಂದ ಸುಮಾರು ಮಕ್ಕಳಿಗೆ speechdelay ಆಗ್ತಾ ಇದೆ. 3 ವರ್ಷ 4 ವರ್ಷ ಆದರೂ ಮಾತಾಡ್ತಿಲ್ಲ, ಅರ್ಥ ಆಗುತ್ತೆ ಎಲ್ಲ, ಗೊತ್ತಾಗುತ್ತೆ, ಹೇಳಕ್ಕೆ ಬರ್ತಾ ಇಲ್ಲ.
1 2 3 4 sir.
ದಯವಿಟ್ಟು ಪೇರೆಂಟ್ಸ್ ಆಗಿ ನೀವು ಮಗು ಜೊತೆ ಕುತ್ಕೊಳ್ಳಿ. ಬ್ಯುಸಿ ಇರ್ತೀರಾ ಗೊತ್ತು, ಡೈಲಿ ಎಸ್ಪೆಷಲಿ 2 ವರ್ಷ 3 ವರ್ಷ ಮಕ್ಕಳಲ್ಲಿ 1 ಅವರ್ ತೆಗಿಬೇಕು. ಅವ್ರ ಜೊತೆ ಕುತ್ಕೊಂಡು ಕಲರಿಂಗ್ ಮಾಡಿದ್ರಿ, ಸ್ಕೆಚಿಂಗ್ ಮಾಡಿ, ಕತೆ ಹೇಳ್ತಾ ಇರಿ ಸುಮ್ಮನೆ. ಕನ್ನಡ ಬುಕ್ಕೋ ಇಂಗ್ಲೀಷ್ ಬುಕ್ಕೋ ತಮಿಳ್ ಡಸಂಟ್ ಮ್ಯಾಟರ್, ಎತ್ಕೊಂಡು ಕತೆ ಹೇಳಿ, ಸ್ಟೋರಿ ಹೇಳಿ, ಆ ವರ್ಡ್ಸ್ ಕೇಳಿ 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 ರಿಪೀಟ್ ಮಾಡ್ತಾರೆ, ಸ್ಪೀಚ್ ಇಂಪ್ರೂವ್ ಆಗುತ್ತೆ. ಕೆಲವು ಮಕ್ಕಳಲ್ಲಿ speechtherapyನೂ ಮಾಡಿಸ್ಬೇಕಾಗೋ ಅವಶ್ಯಕತೆ ಬಂದೇ ಬರುತ್ತೆ. ಬಟ್ ಅಟ್ಲೀಸ್ಟ್ ನಿಮ್ಮ ಎಫರ್ಟ್ ನೀವು ಹಾಕಿದ್ರೆ ಸುಮಾರು ಮಕ್ಕಳಲ್ಲಿ ಈ ಪ್ರಾಬ್ಲಮ್ಸ್ ಬರೋದಿಲ್ಲ. ಸ್ಕ್ರೀನ್ ಟೈಮ್ ದಯವಿಟ್ಟು ನಿಲ್ಲಿಸ್ಬಿಡಿ. ಮೊಬೈಲ್ ಟಿವಿಯಿಂದ ನಾನು ಹೇಳ್ತಾ ಇದ್ದೀನಲ್ಲ, ನಾವು ಬರ್ಬಾದಾಗ್ತಾ ಇದ್ದೀವಿ.
ಸರ್, ಅಷ್ಟು ದಿನ ನೋಡ್ಸಿದ್ದಕ್ಕೆ ಇವತ್ತು ಇವ್ನು ಮಾತಾಡ್ತಾ ಇಲ್ಲ ಅನ್ನೋ ಬೇಜಾರು ಜಾಸ್ತಿ ಸರ್.
ಅವ್ರು ದಯವಿಟ್ಟು ಬೇಡ, ಇನ್ಮೇಲಿಂದ ಬೇಡ. ಓಕೆ.
ಇವಾಗ 6 ಮಂತ್.